ವೀಕ್ಷಕರೇ, ಕನ್ನಡದ ಸಿನಿಮಾದ ನಟ ಆಕ್ಷನ್ ಪ್ರಿನ್ಸ್ ದ್ರುವ ಸರ್ಜಾ ಅವರು ಇಂದು ಪುಣ್ಯಕ್ಷೇತ್ರ ಆದಂತಹ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ನಟ ದ್ರುವ ಸರ್ಜಾ ಅವರು ಟೆಂಪಲ್ ರನ್ನಲ್ಲಿ ಬ್ಯುಸಿಯಾಗಿದ್ದು, ನಿನ್ನೆ ಅಷ್ಟೇ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರು. ಹೌದು ವೀಕ್ಷಕರೇ, ದ್ರುವ ಸರ್ಜಾ ಅವರ ಮುಂದಿನ ಸಿನಿಮಾ ಆದಂತಹ ಕೆಡಿ ಸಿನಿಮಾದ ಚಿತ್ರೀಕರಣ ಎಲ್ಲ ಮುಗಿದಿದ್ದು, ಇನ್ನು ಚಿತ್ರಮಂದಿರಕ್ಕೆ ಬರಲು ಬಾಕಿ ಇದೆ. ದ್ರುವ ಸರ್ಜಾ ಅವರ ಹಿಂದಿನ ಕೆಲ ಸಿನಿಮಾಗಳು ಫ್ಲಾಪ್ ಆಗಿದ್ದು ಇವರಿಗೆ ಬೇಸರವನ್ನು ಉಂಟು ಮಾಡಿದೆ. ಈ ಒಂದು ಕಾರಣದಿಂದ ಮುಂದಿನ ಸಿನಿಮಾ ಕೆಡಿ ಒಳ್ಳೆಯ ಥರದ ಸಕ್ಸಸ್ ಕಾಣಲಿ ಎಂಬ ಕಾರಣದಿಂದ ನಟ ಧ್ರುವ ಅವರು ದೇವರ ಮೊರೆ ಹೋಗಿದ್ದಾರೆ ಎಂದು ಎನ್ನಲಾಗುತ್ತಿದೆ. ನೀವು ನಟ ದ್ರುವ ಸರ್ಜಾ ಅವರ ಅಭಿಮಾನಿಯಾಗಿದ್ದು ಅವರ ಮುಂದಿನ ಸಿನಿಮಾಕ್ಕೆ ಶುಭ ಹಾರೈಸುವುದನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಕನ್ನಡದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.